ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ರಾಮ ಮಂದಿರವನ್ನು ಉದ್ಘಾಟಿಸಲಾಗಿದೆ. ಈ ಉದ್ಘಾಟನೆಯ ದೃಶ್ಯಗಳನ್ನು ನೀವು ಈಗಾಗಲೇ ವೀಕ್ಷಿಸಿಯೂ ಇರ್ತೀರಿ. ಈ ವಿಷಯದಲ್ಲಿ 2019ರಲ್ಲಿ ಸುಪ್ರೀಂ ಕೋರ್ಟು ಅಂತಿಮ ತೀರ್ಪು ನೀಡಿತು. ಆ ಬಳಿಕದಿಂದ ಮಂದಿರ ಉದ್ಘಾಟನೆಯ ಈ ಜನವರಿ 22ರವರೆಗೆ ಈ ದೇಶದ ಮುಸ್ಲಿಂ ಸಮುದಾಯದ ಪ್ರತಿಕ್ರಿಯೆ ಹೇಗಿತ್ತು? ಈ ಸಂದರ್ಭದಲ್ಲಿ ಈ ಕುರಿತಾದ ಅವಲೋಕನ ಬಹಳ ಪ್ರಸ್ತುತ ಅನಿಸುತ್ತೆ. 2019ರಲ್ಲಿ ನೀಡಲಾದ ತೀರ್ಪಿನ ಎಲ್ಲೂ ರಾಮ ಮಂದಿರವನ್ನೇ ಒಡೆದು ಮಸೀದಿಯನ್ನು ಕಟ್ಟಲಾಗಿದೆ ಎಂದು ಹೇಳಿಯೇ ಇಲ್ಲ. ಈ ತೀರ್ಪನ್ನು ಪರಿಶೀಲಿಸಿದ ಎಲ್ರಿಗೂ ಕೂಡ ಇದು ಗೊತ್ತೂ ಇದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ ASI ಈ ಮಸೀದಿಯ ಕೆಳಗಡೆ ಕಟ್ಟಡದ ಅವಶೇಷವನ್ನು ಗುರುತಿಸಿತ್ತು. ಮಾತ್ರ ಅಲ್ಲ, ಆ ಕಟ್ಟಡವನ್ನು 12ನೇ ಶತಮಾನದಲ್ಲಿ ಕಟ್ಟಲಾಗಿದೆ ಎಂದು ಅಂದಾಜಿಸಿತ್ತು. ಕೋರ್ಟಿನ ತೀರ್ಪಿನಲ್ಲಿ ಇದನ್ನು ಸ್ಪಷ್ಟಪಡಿಸಲಾಗಿದೆ. ಬಾಬರಿ ಮಸೀದಿಯನ್ನು ಕಟ್ಟಲಾಗಿರುವುದು 16ನೇ ಶತಮಾನದಲ್ಲಿ. ಈ 12 ಮತ್ತು 16ನೇ ಶತಮಾನಗಳ ನಡುವೆ 400 ವರ್ಷಗಳ ಅಂತರ ಇದೆ. ಈ 400 ವರ್ಷಗಳ ನಡುವೆ ಆ ಕಟ್ಟಡಕ್ಕೆ ಏನು ಸಂಭವಿಸಿದೆ ಎಂಬುದು ಗೊತ್ತಾಗಿಲ್ಲ ಎಂದು ಕೂಡ ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಸ್ಪಷ್ಟಪಡಿಸಲಾಗಿದೆ. 1045 ಪುಟಗಳಿರುವ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಇವತ್ತು ಕೂಡ ಯಾರಿಗೆ ಬೇಕಾದರೂ ಓದಿ ಇದನ್ನು ಸ್ಪಷ್ಟಪಡಿಸಿಕೊಳ್ಳಬಹುದು. ಇವು ಏನೇ ಇದ್ರೂ ಆ ತಗಾದೆ ಮುಗಿದಿದೆ. ಸುಪ್ರೀಂ ಕೋರ್ಟ್ನ 5 ನ್ಯಾಯಾಧೀಶರ ಪೀಠವು ಬಾಬರಿ ಮಸೀದಿ ಇದ್ದ ಜಾಗವನ್ನು ಮಂದಿರ ನಿರ್ಮಾಣಕ್ಕೆ ಒಮ್ಮತದಿಂದ ಬಿಟ್ಟುಕೊಟ್ಟಿದೆ. ಆದ್ದರಿಂದ ಆ ತೀರ್ಪಿನ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಬಹುದೇ ಹೊರತು ಆ ಕೋರ್ಟಿನ ತೀರ್ಪನ್ನು ನಿರಾಕರಿಸುವಂತಿಲ್ಲ. ಆದರೆ ಈ ತೀರ್ಪು ನೀಡಿದ ಅಂದಿನಿಂದ ಉದ್ಘಾಟನೆಯಾದ ಈ ಜನವರಿ 22ರವರೆಗೆ ಈ ದೇಶದ ಮುಸ್ಲಿಮರು ಹೇಗೆ ನಡ್ಕೊಂಡಿದ್ದಾರೆ?
2019ರ ತೀರ್ಪಿಗೆ ಮುಸ್ಲಿಮರು ಅಸಮಾಧಾನ ವ್ಯಕ್ತಪಡಿಸಿದ್ದು ನಿಜ. ಅದಕ್ಕೆ ಕಾನೂನು ಪ್ರಕಾರ ಅನುಮತಿಯೂ ಇದೆ. ಆದರೆ ಈ ತೀರ್ಪಿನ ಬಳಿಕ ಮುಸ್ಲಿಮರು ಎಲ್ಲೂ ಕಾನೂನನ್ನು ಕೈಗೆತ್ತಿಕೊಂಡ ಒಂದೇ ಒಂದು ಪ್ರಕರಣ ನಡೆದೇ ಇಲ್ಲ. ಆ ತೀರ್ಪಿನ ಬಳಿಕ ಮಂದಿರ ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು. 2024 ಜನವರಿ ಆರಂಭದಿಂದಲೇ ಮಂದಿರಕ್ಕೆ ಸಂಬಂಧಿಸಿ ಟಿವಿ ಚಾನೆಲ್ಗಳಿಂದ ತೊಡಗಿ ಸೋಷಿಯಲ್ ಮೀಡಿಯಾದವರೆಗೆ ತೀವ್ರ ಚರ್ಚೆಗಳು ನಡೆಯತೊಡಗಿತು. ಪ್ರಾಣ ಪ್ರತಿಷ್ಠೆಗೆ ಶಂಕರಾಚಾರ್ಯರು ತಗಾದೆಯನ್ನು ಎತ್ತಿದ್ರು. ಕಾಂಗ್ರೆಸ್ ಸಹಿತ ವಿವಿಧ ಪಕ್ಷಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ನಿರಾಕರಿಸಿದವು. ರಾಜಕಾರಣಿಗಳು ವಿವಿಧ ಹೇಳಿಕೆಗಳನ್ನು ನೀಡತೊಡಗಿದರು. ಆದರೆ ಈ ಎಲ್ಲ ಬೆಳವಣಿಗೆಯನ್ನು ದೇಶದ ಮುಸ್ಲಿಮರು ಮೌನವಾಗಿ ವೀಕ್ಷಿಸಿದರೆ ಹೊರತು ಯಾವ ಪ್ರತಿಕ್ರಿಯೆಯನ್ನು ನೀಡಲೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರುದ್ಧ ಪ್ರತಿಕ್ರಿಯೆಗಳು ತಾರಕಕ್ಕೇರಿದ ಸಮಯದಲ್ಲೂ ಮುಸ್ಲಿಮರು ಅದರಿಂದ ಅಂತರ ಕಾಯ್ದುಕೊಂಡರು. ಎಲ್ಲೂ ಕಾನೂನನ್ನು ಕೈಗೆತ್ತಿಕೊಳ್ಳುವ ಘಟನೆಗಳಾಗಲಿ, ಅತಿರೇಕದ ಪ್ರತಿಕ್ರಿಯೆಗಳಾಗಲಿ ಮುಸ್ಲಿಮರಿಂದ ನಡೆಯಲೇ ಇಲ್ಲ. ನಿಜವಾಗಿ ಇದು ಮುಸ್ಲಿಮರಿಂದ ವ್ಯಕ್ತವಾದ ಅತ್ಯಂತ ಪ್ರಬುದ್ಧವಾದ ಪ್ರತಿಕ್ರಿಯೆ. ಒಂದು ವೇಳೆ ರಾಮ ಮಂದಿರ ಉದ್ಘಾಟನೆಗೆ ಸಂಬಂಧಿಸಿ ಮುಸ್ಲಿಮರು ಚರ್ಚೆಯಲ್ಲಿ ಭಾಗಿಯಾಗ್ತಾ ಇದ್ರೆ ಇಡೀ ಚರ್ಚೆಯೇ ತಿರುವನ್ನು ಪಡ್ಕೊಳ್ತಾ ಇತ್ತು. ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸಿ ದೇಶದ್ರೋಹಿಗಳಂತೆ ಚಿತ್ರಿಸುವ ಪ್ರಯತ್ನಗಳು ನಡೀತಾ ಇತ್ತು. ಟಿವಿ ಚಾನೆಲ್ಗಳು ಚರ್ಚೆಯನ್ನು ಹಿಂದೂ ಮುಸ್ಲಿಂ ಆಗಿ ವಿಭಜಿಸಿ ದೇಶಕ್ಕೆ ಬೆಂಕಿ ಕೊಡ್ತಾ ಇದ್ವು. ಆದರೆ ಮುಸ್ಲಿಮರ ಪ್ರಬುದ್ಧ ನಡವಳಿಕೆಯಿಂದ ಇವೆಲ್ಲ ತಪ್ಪಿ ಹೋಯಿತು. ಅಂದಹಾಗೆ ಬಾಬರಿ ಮಸೀದಿಗೆ ಸಂಬಂಧಿಸಿ ಕಾನೂನನ್ನು ಕೈಗೆತ್ತಿಕೊಳ್ಳಲಾದ ದೊಡ್ಡ ಇತಿಹಾಸವೇ ಈ ದೇಶಕ್ಕಿದೆ. 1992 ಡಿಸೆಂಬರ್ 6ರ ಆ ಕೃತ್ಯವನ್ನು 2019ರ ತನ್ನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಮಹಾಪರಾಧ ಎಂದು ಸ್ಪಷ್ಟವಾಗಿ ಹೇಳಿದೆ. ಹಗಲಿನಲ್ಲಿ ಮತ್ತು ಕ್ಯಾಮರಾದ ಕಣ್ಮುಂದೆಯೇ ನಡೆದ ಆ ಕೃತ್ಯದ ಆರೋಪಿಗಳನ್ನು 2020ರಲ್ಲಿ ಸಿಬಿಐ ನ್ಯಾಯಾಲಯ ಖುಲಾಸೆಗೊಳಿಸಿತು. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಈ ತೀರ್ಪನ್ನು ಪ್ರಶ್ನಿಸಲಾಯಿತಾದರೂ ಅದು ಬಿದ್ದು ಹೋಯಿತು. ಹೀಗೆ ಈ ಪ್ರಕರಣ 30 ವರ್ಷಗಳವರೆಗೆ ಸಾಗಿ ಕೊನೆಗೂ ಯಾರನ್ನೂ ದೋಷಿಯನ್ನಾಗಿಸದೆ ಮುಗಿದು ಹೋಗಿದೆ. ಹೀಗಿದ್ದು ಈ ದೇಶದ ಮುಸ್ಲಿಮರನ್ನು ಕಾನೂನು ವಿರೋಧಿಗಳಂತೆ ಮತ್ತು ಶಾಂತಿ ಭಂಗ ಮಾಡುವವರಂತೆ ಅಪಪ್ರಚಾರ ಮಾಡಲಾಗ್ತಾ ಇದೆ. ದೇಶದ ಕಾನೂನಿಗೆ ನಿಷ್ಠೆ ತೋರದವರು ಎಂದು ದೂಷಿಸಲಾಗ್ತಾ ಇದೆ. ಆದರೆ ಜನವರಿ 22ರಂದು ರಾಮ ಮಂದಿರ ಉದ್ಘಾಟನೆಗೊಂಡ ದಿನವಾಗಲಿ ಮತ್ತು ಅದಕ್ಕಿಂತ ಮೊದಲಿನ ಇತಿಹಾಸವಾಗಲಿ ಇದನ್ನೆಂದು ಸಮರ್ಥಿಸುತ್ತಲೇ ಇಲ್ಲ. ಮುಸ್ಲಿಮರು ಈ ನೆಲದ ಕಾನೂನಿಗೆ ನಿಷ್ಠರಾಗಿಯೇ ಬದುಕಿದ್ದಾರೆ ಮತ್ತು ಬದುಕ್ತಾ ಇದ್ದಾರೆ ಅಷ್ಟೇ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.